ಮೊನ್ನೆ ಮೊನ್ನೆ ತನಕ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಪ್ರಯಾಗದಲ್ಲಿ, ಹೌದಾ? ಎಷ್ಟು ಹತ್ತು ಸಾವಿರ ರೂಪಾಯಿ, ಮೂವತ್ತೈದು ಸಾವಿರ ರೂಪಾಯಿ, ಒಂದು ಲಕ್ಷ ರೂಪಾಯಿ ಕೊಟ್ಟರು ನಿಂತ್ಕೊಳ್ಳೋಕೆ ಜಾಗ ಇಲ್ಲ, ಮಲ್ಕೊಳ್ಳೋದಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಎಲ್ಲ ಹೋಗಿ ಮುಳುಗಿದ್ದೇ ಮುಳುಗಿದ್ದು. ಇವಾಗ ಫ್ರೀಯಾಗಿ ಬಂದು ಮಲ್ಕೊ, ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ, ಮಲ್ಗಲ್ಲ ಯಾರು. ಬದುಕಿಷ್ಟೇ ಅಂತ. ಎಲ್ಲಿಯವರೆಗೂ ನಮ್ಮಲ್ಲಿ ಶಕ್ತಿ ಇರ್ತದೆ, ನಮ್ಮನ್ನು ಕಾಪಾಡಿಕೊಳ್ಳುವ ಶಕ್ತಿ, ಮತ್ತು ನಮ್ಮಿಂದ ಏನಾದರೂ ಉಪಯೋಗ ಆಗತ್ತೆ ಅನ್ನೋ ಸಮಾಜಕ್ಕೆ ಗೊತ್ತಿರೋ ತನಕ ಸಮಾಜ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ. ನಾವು ಡಿಪೆಂಡ್ ಆಗೋಕ್ಕೂ ಯಾರೋ ಒಬ್ರು ಇರ್ತಾರೆ ನಮಗೆ. ಯಾವಾಗ ನಮ್ಮ ಕೈಕಾಲು ಗಟ್ಟಿ ಇಲ್ಲ, ಯಾವಾಗ ನಮ್ಮ ಟೈಮ್ ಕೆಟ್ಟದ್ದು, ನಮ್ಮ ಮೇಲೆ ಡಿಪೆಂಡು ಯಾರೂ ಆಗಲ್ಲ, ಅದು ಪರವಾಗಿಲ್ಲ, ನಮಗೆ ಇನ್ನೊಬ್ರು ಡಿಪೆಂಡ್ ಆಗೋಕ್ಕೂ ಯಾರು ಸಿಗಲ್ಲ. ಇದು ಬೇಜಾರು ಮಾಡಬೇಡಿ ಹಿಂಗೆ ಹೇಳ್ತೀನಿ ಅಂತ. ಇದು ಮನುಷ್ಯನ ಮನಸ್ಥಿತಿ. ಹಣ್ಣು ಕೊಡ್ತದೆ, ಅದಕ್ಕೆ ಕಲ್ಲು ಹೊಡಿತೀವಿ ನಾವು. ಮುಳ್ಳಿನ ಮರಕ್ಕೆ ಯಾರು ಕಲ್ಲು ಹೊಡಿಯೋದಿಲ್ಲ. ಈ ಪವಿತ್ರ ಸ್ಥಾನ ಅಂತ ಮಾಡಿ ಪ್ಲಾಸ್ಟಿಕ್ ಚಪ್ಪಲಿನೇ ಬಿಟ್ಟು ಬರ್ತೀವಿ ಅಲ್ಲಿ. ಅದ ಮೇಲೆ ಪುಣ್ಯ ಸಿಗತ್ತೆ ಅಂತ ಬೇರೆ ಹಬ್ಬಿಸ್ಕೊಳ್ಳೋದು. ನಿಮ್ಗೆ ಬೇಕಾದ್ರೆ ಕಾಚಾ ಬನಿಯನ್ನು ಮನೇಲಿ ಬಿಸಾಕಿದ್ರೆ ಬಿ ಬಿ ಫೋನ್ ಬೈತಾನೆ, ತಂದು ಇಲ್ಲಿ ಬಿಸಾಕ್ ಹೋಗ್ತೀರಿ, ಗಲೀಜು ಮಾಡೋಗ್ತೀರಿ. ಕೃತಜ್ಞತೆಯೇ ಇಲ್ಲ. ಸಂತರಿಗೂ ಪ್ರಕೃತಿಗೂ ಅದು ಗೊತ್ತಂತೆ. ನಾನು ಪಾಪ ತೊಳೆದ್ರು ಕೂಡ ಬಂದು ನನ್ನ ಗಲೀಜು ಮಾಡೋಗ್ತಾನೆ ಅಂತ ಗೊತ್ತು ಪ್ರಕೃತಿಗೆ. ಎಷ್ಟು ನಿಮಿಷ ಅವ್ನು ತೊಳೆದು ಬಿಸಾಕಾಕ್ ನಿಮ್ಮನ್ನು ಹಿಂಗೆ, ಅದು ಮಾಡಲ್ಲ ಅಂತೆ. ಅವರೇನೋ ಮಾಡ್ತಾರೆ ಅಂತಲ್ಲ. ಹಾಗೆ ನೋಡಿದ್ರೆ ಸಮಾಜಕ್ಕೆ ಒಳಿತನ್ನು ಬಯಸಿದ ಹಲವಾರು ಸಾಧುಗಳನ್ನ ವಿಷ ಹಾಕಿ ಕೊಂದಿದ್ದೀವಿ ನಾವು. ಅವ್ರಿಗೆಲ್ಲ ಗೊತ್ತಿಲ್ಲ ಅನ್ಕೊಂಡ್ರೆ ನೀವು, ನನಗೆ ಗೊತ್ತಾಗತ್ತೆ ನೀವು ಮುಂದೆ ಬಂದರೆ.